ಹಲೋ, ಹಾಯ್, ಎಲ್ಲರೂ ಹೇಗಿದ್ದೀರಾ?
ಹಾಯ್.
ನನ್ನ ಮಗಳದ್ದು ಬರ್ತ್ಡೇ ನಿನ್ನೆ. ಹಾಗೆ ನಿನ್ನೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗ್ಲಿಲ್ಲ ನಮಗೆ ಕಾರಣಾಂತರಗಳಿಂದ. ನನ್ನ
ಕಾರಣಾಂತರ ಅಲ್ಲ, ಇವೊಂದು ಮೆಜರ್ಮೆಂಟ್ ತೆಗಿಲಿಕ್ಕಿತ್ತಂತೆ ಶಾಲೆಯಲ್ಲಿ.
ಹಾಗೆ ಹೋಗ್ಲಿಕ್ಕೆ, ಅದೇ ಹಾಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಹಾಗೆ ಇವತ್ತು ಹೊರಟಿದ್ದೀವಿ.
ಅಪ್ಪು, ನೀನು ತೆಗ್ದಾ ಸ್ಕ್ವಾಡ್ ಡ್ರೆಸ್ ಇದು? ಇಲ್ಲ.
ಸುಮ್ಮನೆ.
ಛೆ, ನಿನ್ನೆ ಹೋಗ್ಬೋದಿತ್ತಲ್ಲ.
ಅದೇ.
ನಿನ್ನೆ ಮಳೆ ಸಹ ಇಲ್ಲ, ಮಳೆ ಇವತ್ತು ಇಲ್ಲ.
ಹಾಗೆ ಇವತ್ತು ಹೊರಟಿದ್ದೀವಿ.
ದೂರ ಹೊರಟಿದ್ದು ದೂರ.
Sauthadka.
ಹಾ, ಅದು ಹೇಳ್ಬೇಕಲ್ಲ ನೀನು.
ನನಗೆ ಫೋನ್ ಬರ್ತಾವ. ನನ್ನ ಮಗಳು ವಿಡಿಯೋ ಓಪನ್ ಮಾಡುವಾಗೆಲ್ಲ ಹಾಯ್ ಹಾಯ್.
ಅಲ್ಲ, ಓಪನ್ ಮಾಡಿ ಟೈಮ್ ಇಲ್ಲ ಅವಳಿಗೆ ಅದು. ಇರ್ಲಿ.
ಅಯ್ಯೋ, ರೋಡು ಚೆನ್ನಾಗಿದೆ ಅಂತ ಬಂದ್ವಿ.
ಅಬ್ಬಾ ದೇವ.
ಒಂದು ಅರ್ಧ ಬಸಿ ರೋಡ್ ಚೆನ್ನಾಗೇ ಇಲ್ಲ. ನಾವೊಂದು ಕೂತದ್ದು ನೋಡಿ, ನಾನು ಮತ್ತೆ ನನ್ನ ಮಗಳು. ಅವಳು ಬಿಡುದಿಲ್ಲ ವಿಡಿಯೋ ಮಾಡ್ಲಿಕ್ಕೆ.
ಒಮ್ಮೆ ಬ್ಯಾಕ್ ಸೈಡ್ ತೋರಿಸ್ತೀನಿ.
ಏ, ನನ್ನ ಫೋನ್.
ಏನ್ ಬಗ ವಿಡಿಯೋ ಅನ್ಕೊಂಡು ನೈಕೆ ಅನ್ನಿ ಚಿನ್ನ ಅನ್ಕೊಂಡು. ಫುಲ್ ರೋಡ್ ಇದಾಗಿ ಹೋಗಿದೆ, ಫುಲ್ ಧೂಳು.
ಆದ್ರೆ ನೀವು ವಿಡಿಯೋ ಮಾಡುವಾಗ ಅದೆಲ್ಲ ಕ್ರಾಸ್ ಆಗಿ ಮುಂದೆ ಬಂದ್ವಿ.
ಈಗ ರೋಡ್ ಚೂರು ಪರವಾಗಿಲ್ಲ, ಆದ್ರೆ ಧೂಳು.
ಧೂಳು ಉಂಟು ಅಷ್ಟೇ. ಅದಲ್ಲಿ ರೋಡ್ ಕೆಲಸ ಆಗ್ತಾ ಉಂಟಲ್ಲ.
ಆಗ ಬಂತು ಬಂತು, ಪುನಃ ಬಂತು, ಪುನಃ ಬಂತು.
ಫುಲ್ ಚೆನ್ನಾಗಿ ಆದ್ರೆ ರೋಡ್ ಮಾತ್ರ ಸಖತ್ ಇರ್ತದೆ.
ಆಗ.
ಅಷ್ಟು ಚಂದ ಉಂಟು.
ಎಂತದೇ ಆಗ್ಲಿ, ನನ್ನ ಮಗಳು
ಚೆಕ್.
ನನ್ನ ಮಗಳು ವಿಡಿಯೋ ಮಾಡ್ಲಿಕ್ಕೆ
ಚೆಕ್ ವಿಡಿಯೋ ದಾದ ಅಂಡು.
ಸಂತೆ ಅಲ್ಲ.
ಅಮ್ಮು.
ಐಕೆನೆ ಜೋಗ್ಲಿ ಬರಲ್ಲ.
ಅಮ್ಮು, ಎಂತದೆ?
ಜೋಗ್ಲಿ ಬಿಡ್ದೇ ಓಡು.
ಎಂತ ಬೊಕ್ಕ ಮನಿ ಪಂದ ಕುಲ್ಲು.
ನನ್ನ ಮಗಳು ವಿಡಿಯೋ ಮಾಡ್ಲಿಕ್ಕಂತೂ ಬಿಡುದಿಲ್ಲ, ಅರ್ಧಂಬರ್ಧ ಮಾತಾಡುದು. ಅದು ಸರಿ ಮಾತಾಡ್ತಲ್ಲ ಇಲ್ಲ.
ಬೊಬ್ಬೆ ಹೊಡೆಯುವಾಗ ನಮ್ಮ ವಾಯ್ಸ್ ಕೇಳುದಿಲ್ಲ, ಅವಳು ವಾಯ್ಸ್ ಮಾತ್ರ ಕೇಳುದು.
ಬ ಬ ಬ ಬ ಬ ಬ ಅಂತ.
ಇಷ್ಟು ಮಗದ.
ನಮ್ದು ವಿಡಿಯೋ ಮಾಡ್ಲಿಕ್ಕೆ ಇಷ್ಟು ಒತ್ತಾಡಿ ವಿಡಿಯೋ ಮಾಡ್ಬೇಕು.
ಅಣ್ಣ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಂಗೆ?
ಈಗ ರೋಡ್
ಶೋಚನೀಯವಾದ ಪರಿಸ್ಥಿತಿ ರೋಡಲ್ಲಿ ಉಂಟು, ಅದನ್ನು ನೋಡ್ತಾ ಇದ್ದೇನೆ ನಾನು.
ರೋಡ್.
ಎಂತದಾಗ್ಲಿ, ನನ್ನ ಇಬ್ರು ಮಕ್ಕಳುಂಟಲ್ಲ, ಯಪ್ಪಾ. ಎಷ್ಟು ದೊಡ್ಡ ಲಾರಿ.
ನಾವಿನ್ನು ದೇವಸ್ಥಾನಕ್ಕೆ ಹೋಗಿ ವಿಡಿಯೋ ಮಾಡ್ತೀವಿ, ಕಾರಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ. ನಮ್ಮ ಇಬ್ರು ಮಕ್ಕಳು ಅಸಲಿಗೆ ಅಸಲು ಅವರು.
ಹೌದು, ನಾವು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ವಿಡಿಯೋ ಮಾಡ್ತೀವಿ. ಬಾಯ್.
1 hour later.
ದೇವಸ್ಥಾನದ ಹತ್ರ ಹತ್ರ ಬಂದ್ವಿ.
ಇನ್ನೆಷ್ಟು ಎಷ್ಟು ಕಿಲೋಮೀಟರ್ ಉಂಟು? 3 ಕಿಲೋಮೀಟರ್ ಉಂಟು, 2.8.
ಒಳಗೆ ಸ್ವಲ್ಪ ಹೋಗ್ಲಿಕ್ಕುಂಟು. ಇದು ಆಲ್ರೆಡಿ ನಾವು ವಿಡಿಯೋ ಮಾಡಿದ್ವಾ ಅಂತಲ್ಲ?
ಹೌದು, ಅವಾಗ ಬರುವಾಗ ಬೇರೆ ರೀತಿಯ ಕ್ಲೈಮೇಟ್ ಇತ್ತು, ಈಗ ಬೇರೆ ರೀತಿಯ ಕ್ಲೈಮೇಟ್ ಉಂಟು.
ಅವರು ಕೈಯಲ್ಲಿ ತೋರಿಸ್ತಿದ್ದಾರೆ, ಹೀಗೆ ಹೀಗೆ ಮಾಡಿ. ವಾವ್, ಚೆನ್ನಾಗಿ ಬರ್ತಾ ಉಂಟು.
ಎಂತದು?
ಎಲ್ಲ ನಿಶಬ್ದವಾಗಿದೆ ಈಗ.
ಮಾಸಿಕಲ್ಲು, ಮಾಸ್ತಿಕಲ್ಲ, ಮಾಸಿಕಲ್ಲು. ಮತ್ತೆ ದೇವಸ್ಥಾನ ಜನ ಇಲ್ವಾ? ಖಾಲಿ ಉಂಟು ರೋಡು.
ಅದು ಅಲ್ಲಿ ಹೋದ್ಮೇಲೆ ನೋಡಿದ್ಮೇಲೆ ಗೊತ್ತಾಗ್ತದೆ.
ಅಲ್ಲ, ಬೇರೆ ರೋಡ್ ಉಂಟು ಗೊತ್ತಿಲ್ಲ ಮಾತ್ರ.
ರೋಡ್ ಚೆನ್ನಾಗುಂಟು.
ಬೋರ್ಡ್ ಸಿಕ್ಕಿದ್ದಲ್ಲ.
ಎಂತದ?
ಬೋರ್ಡ್ ಸಿಕ್ಕಿದ್ದಲ್ಲ.
ಬೋರ್ಡ್ ಸಿಕ್ಕಿತ್ತು, ರೋಡ್ ಖಾಲಿ ಉಂಟಲ್ಲ, ಜನ ಇಲ್ವಾ ಎಂತ ಗೊತ್ತಿಲ್ಲ.
ಎಂತ ರಶ್ ಇರ್ಬೇಕು ನಿಮ್ಗೆ.
ಇನ್ನು ಆಟಿ ಅಂತ ಬಂದಿಲ್ಲಲ್ಲ? ಹ?
ಇಲ್ಲಪ್ಪ.
ಆಟೆ ಬಂದಿಲ್ಲ ಲಾಟೆ.
ಛೆ, ಒಂದ್ ಜಾಗದ ಎತ್ತದ ಇಲ್ಲಿ ಕಟ್ಟದಲ್ಲಿ.
ಗೌರ್ಮೆಂಟ್. ನಾನು ಏನು ಬಂಡಿ ಮಾಯಿ ಬಂಡಿಯಾ?
ಮಾಮಿ.
ಹಾ,
ನಮ್ಮ ಅಮ್ಮ ಹೋದ ವರ್ಷ ಬರುವಾಗ ಹೇಳ್ತಾ ಇದ್ರು.
ಹೋದ ವರ್ಷನಾ?
ಹೋದ ವರ್ಷನೇ, ಹಾ.
Last time, okay.
ಹಾ, ಯಾವಾಗಲ ಹಾ.
ಇಲ್ಲಿ ಒಂದು ಮನೆ ತೆಗೆಯು.
ಮನೆ ತೆಗಿವ ಅಂತ. ಈಗ ನಾವು ಹೊಸ ಮನೆ ಹಾಗೆ ಬಂದಿದ್ದೀವಿ ಈಚೆ. 2 ಇಯರ್ಸ್ ಆಯ್ತು ಬಂದು.
ಅದೇ ನಾವು ಬಂದಾಗ ಇಲ್ಲಿ ಬೇಡ್ಕೊಂಡು ಹೋಗಿದ್ವಿ, ಈಗ ನೆರವೇರಿದೆ.
ಅದಕ್ಕೆ ಬಂದದ್ದು.
ಅದಕ್ಕಂತಲ್ಲ, ಬರ್ಬೇಕಾಗಿತ್ತು. ಎರಡೂ ಆಗತ್ತಲ್ಲ.
ದೇವರು ಯಾವಾಗ ಕರೀತಾರೆ ಅವಾಗ ಬರುದು.
ಎರಡೂ ಕೆಲಸ ಆಗುತ್ತಲ್ಲ ಅಂತೇಳಿ ಒಂದು ಸಣ್ಣದಾಗಿ ದೇವರಿಗೆ ಹರಕೆ ಕೊಟ್ಟಾಗೂ ಆಗುತ್ತೆ.
ವಿಡಿಯೋ ಸೋಕನ್.
400 ಮೀಟರ್ಗಳ ನಂತರ ಎಡಕ್ಕೆ ತಿರುಗಿ.
ನಾವು ಈ ಸಲ ಬೇರೆ ರೋಡಲ್ಲಿ ಬಂದದ್ದು.
ಹೌದಲ್ಲ, ಯಾವ ರೋಡ್ ಗೊತ್ತಾಗ್ತಿಲ್ಲಲ್ಲ. ಇದು ಮಣ್ಣು ರೋಡು ಅಲ್ಲ, ಅವತ್ತು ಮಣ್ಣು ರೋಡ್ ಇತ್ತ ನೆನಪಿಲ್ಲ ನಮಗೆ.
ನೆನಪಿಲ್ಲ.
ನಂಗೊಂದೆಷ್ಟು ಕಷ್ಟ ವಿಡಿಯೋ ಮಾಡ್ಲಿಕ್ಕೆ.
ಶ್ಯೆ.
ಮಾಡು ಮಾಡು ಅಮ್ಮ.
ಮಾತಾಡಿಯಾ?
ಅವನ್ ಸಾಂಗ್ ಹೇಳ್ತಿದ್ದಾನೆ ಅವನು ಅಪ್ಪ.
ಓ, ಯಾವ
ಬಂದು ದೇವಸ್ಥಾನಕ್ಕೆ ರೀಚ್ ಆದ್ವಿ.
ದೇವಸ್ಥಾನ ಅಲ್ಲಿ ಉಂಟು, ಅಲ್ಲಿಗೆ ಹೋಗ್ಬೇಕೀಗ.
ಓಕೆ, ಇದನ್ನ ಹಾಕೊಳ್ಳಿ.
ಕಾಲು ಬೇನೆ. ಒಂದು ಕನ್ನಡದಲ್ಲಿ ಮಾತಾಡು, ಇಲ್ಲ ತುಳುವಲ್ಲಿ ಮಾತಾಡು, ಎರಡು ಮಿಕ್ಸ್ ಮಾಡಬೇಡ.
ಕಾಲು ನೋವು.
ಓ ಎಂಕಲೆ ಜೋಡ್ ಮಾತಾಡ್ಲಿಕ್ಕೆ ಜೀತಲ್ಲೇರ
ಹಾಯ್
ಆಯ್ತು ದೀಪ.
ಆತಿಗೆ ಆತಿಗೆ ಬಂದು ಮುಟ್ಟಿದ್ವಿ.
ದೂರ.
ಹಾ, ದೂರ ಈಗ.
ಈಗ ನಾವು ಲಾಸ್ಟ್ ಟೈಮ್ ಒಂದು ಹರಕೆ ಹೇಳಿದ್ವಲ್ಲ, ಆ ಹರಕೆಗೆ ಒಂದು ಗಂಟೆ ತಗೊಳ್ಲಿಕ್ಕೆ ಉಂಟು. ಹಾಗೆ ಗಂಟೆ ತಗೊಳ್ಳುವ ಅಂತ ಹೋಗ್ತಿದ್ದೇವೆ. ಇಲ್ಲಿ ಅಂಗಡಿ ಇದೆ, ಹೋಗಿ ನೋಡುವ ಗಂಟೆ ಸಿಗುತ್ತಾ ಇಲ್ಲ ಅಂತ. ಸಿಗುತ್ತೆ ಸಿಗುತ್ತೆ, ಉಂಟು.
ಅತಿಗೆ
ಏ ಅಲ್ಲಿ ಉಂಟಲ್ಲ ಶ್ರೀ ಗಂಟೆ ಗಣಪ, ತಗೊಳ್ಳಲ್ಲಿ
ಅತಿಗೆ
ನೋಡಿ ಇಲ್ಲಿ ಅಂಗಡಿ ಇದೆ, ಗಂಟೆ ತಗೊಳ್ಳುವ ಅಂತ ಇಲ್ಲಿಗೆ ಬಂದಿದ್ದು. ಹಾ, ಬರ್ಪ ಬರ್ಪ.
ಏನು Sauthadka.
ಇಲ್ಲಿ ಬೇರೆ ಬೇರೆ ಸೈಜ್ ಇದೆ.
ಅಂದ ಅಂದ.
ರೇಟ್ ಒಂದು ಕಮ್ಮಿ ಕಮ್ಮಿಗೇನು?
ರೇಟ್ ಕಮ್ಮಿ ಮಾಡ್ತೀವಿ.
ವಿಡಿಯೋ ಅಡಿಗೇನು.
ರೇಟ್ ಕಮ್ಮಿ ಮಾಡ್ತೀವಿ.
ಇಲ್ಲಿ ಒಂದು ಅಂಗಡಿ ಬಂದು ಹಣ್ಕ ತಗೊಳ್ಳಿಕ್ಕೆ ಬಂದ್ವಿ. ಇದು ನೂರ ಐತಿಯಾ?
150.
ಹಾಂ, 150ಅಂತೆ. ಓಕೆ, ಬರುವಾಗ ದುಡ್ಡು ಕೊಡ್ಲಿಕ್ಕೆ ಹೇಳಿದ್ದಾರೆ, ಹೋಗುವ.
ಅಣ್ಣ ಈಗ ಕೌಂಟ್ರಿಗೆ ರಸೀದಿ ಮಾಡ್ಲಿಕ್ಕೆ ಹೋಗ್ತಿದ್ದಾನೆ.
ನಾವು ನಮಗೆ ಸ್ವಂತ ಮನೆ ಆದರೆ ಒಂದು ಗಂಟೆ ಕೊಡ್ತೀವಿ ಅಂತ ಹರಕೆ ಹೊತ್ತಿದ್ವಿ, ಹಾಗೆ ಬಂದ್ವಿ. ಹಾಗೇನು ಮತ್ತೆ ನನ್ನ ಮಗಳ ಹುಟ್ಟಿದ ದಿನಕ್ಕೋಸ್ಕರ ನಾವು ಬಂದದ್ದು. ವಾಯ್ಸ್ ಸ್ವಲ್ಪ ಮೆಲ್ಲ ಮಾತಾಡ್ತಿದ್ದೇನೆ, ದೇವಸ್ಥಾನ ಅಲ್ಲ, ನಿಶಬ್ದವಾಗಿರಲಿ ಅಂತ.
ಗಂಟೆ ಕಟ್ಟಲಿಕ್ಕೆ ಹೋಗಿದ್ದಾನೆ ಅಣ್ಣ ಈಗ.
ನಮ್ಮದು ಮನೆ ಆಗಿದ್ದ ಲೆಕ್ಕದಲ್ಲಿ ಒಂಥರ ಖುಷಿ ಇದೆ.
ಮಗಳು ಸಹ ಹೋದ್ಲು.
ಹಾಂ.
ಆಯ್ತಾ?
ಗಂಟೆ ಕಟ್ಟಿ ಆಯಿತು. ಒಂದು ಕೊಟ್ಟಂತ ಹರಕೆ ಫಲಿಸಿದೆ, ಹಾಗಾಗಿ ಹರಕೆ ಸಹ ಕೊಟ್ಟಾಯ್ತು ಈಗ.
ಒಂಥರ ಖುಷಿ ಉಂಟು ಅದರಲ್ಲಿ. ಇನ್ನೊಂದು ಹರಕೆ ಬಾಕಿ ಉಂಟು.
ಹಾ, ಹೋಗುವ.
ಅದು ಇವತ್ತು ಆಗ್ಲಿಕ್ಕಿಲ್ಲ.
ಇವತ್ತೇನೋ ಗೊತ್ತಿಲ್ಲ, ದೇವಸ್ಥಾನದಲ್ಲಿ ರಶ್ ಇಲ್ಲ, ತುಂಬ ಶಾಂತವಾದಂಥ ವಾತಾವರಣ. ಇಲ್ಲಾಂತಂದ್ರೆ ಗಿಜಿ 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 ಅಂತ ಇರುತ್ತೆ. ಬಟ್ ಇವತ್ತು ಅಷ್ಟೇನು ಕಾಣ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಜನ ಇದ್ದಾರೆ. ಖುಷಿ ಆಯಿತು, ಒಳ್ಳೆ ರೀತಿಯಲ್ಲಿ ದರ್ಶನ ಆಯಿತು. ನಾವು ಲಾಸ್ಟ್ ಟೈಮ್ ಬಂದಾಗ ಸಹ ಹಾಗೆ ತುಂಬ ಒಳ್ಳೆ ರೀತಿಯ ದರ್ಶನ ಆಯಿತು. ಈ ಸಲ ಕೂಡ ಬಹಳ ಒಳ್ಳೆ ರೀತಿಯಲ್ಲಿ ದರ್ಶನ ಆಯಿತು. ಸ್ವಲ್ಪ ರೆಸ್ಟ್ ಮಾಡುವಂತೆಲ್ಲ ನೋಡಿ ಕೆಳಗೆ ಕೂತಿದ್ದಾರೆ. ನಾವು ಇಲ್ಲಿ ದರ್ಶನ ಎಲ್ಲ ಮುಗಿಸಿದ್ವಿ. ಇವಾಗ ಶಿಶಿಲೇಶ್ವರ ದೇವಸ್ಥಾನಕ್ಕೆ ಹೋಗುವ ಅಂತೇಳಿ. ಬಹಳ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಸ್ವಲ್ಪ ಖುಷಿ ಆಗುತ್ತೆ. ಹಾಗೆ ನಾವು ಹೋಗಲಿಲ್ಲ ಇಲ್ಲಿ ತನಕ ಸಹ. ಹಾಗೆ ಅಲ್ಲಿಗೆ ಹೋಗಿ ಬರುವ ಅಂತೇಳಿ ಹೊರಟಿದ್ದೇವೆ. ಇನ್ನು ಅಲ್ಲಿ ಹೋಗಿ ಅಲ್ಲಿ ದೇವಸ್ಥಾನವನ್ನು ಸ್ವಲ್ಪ ತೋರಿಸ್ತೇವೆ ಬನ್ನಿ.
ನಾವು ಶಿಶಿಲೇಶ್ವರ ದೇವಸ್ಥಾನಕ್ಕೆ ಹೋಗ್ತಿರೋದು, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಯಾರು ಹೋಗಿಲ್ಲ ಅಲ್ಲ?
ನಾವು ಯಾರು ನಾನು ಹೋಗಲಿಲ್ಲ.
ನಾನು ಯಾರು ಸಹ ಹೋಗಿಲ್ಲ, ಯಾರು ಹೋಗಿಲ್ಲ ಅಮ್ಮನವರೆಲ್ಲ. ರೋಡ್ ಮಾತ್ರ ಚೆನ್ನಾಗಿ ಉಂಟು. ಇಲ್ಲಿ ಸ್ವಲ್ಪ ಇದು ಸಿಮೆಂಟ್ ಇದು ರೋಡ್ ಮಾಡಿದ್ದಾರೆ, ರೋಡ್ ಚೆನ್ನಾಗಿ ಉಂಟು.
ರೋಡ್ ಚೆನ್ನಾಗಿದೆ.
ಮತ್ತೆ ನೋಡ್ಬೇಕು ಇನ್ನು ಮುಂದೆ ಹೋದ್ಮೇಲೆ.
ಇಲ್ಲ, ಆಲ್ಮೋಸ್ಟ್ ರೋಡ್ ಚೆನ್ನಾಗಿರುತ್ತೆ. ಇನ್ನು 8 ಕಿಲೋಮೀಟರ್ ಉಂಟು.
ಶಿಶಿಲ 8 ಕಿಲೋಮೀಟರ್ ಉಂಟು.
ಕಿಲೋಮೀಟರ್.
ಸುಶೀಲ ಉಳ್ಳ ಸುಶೀಲ
ಸಣ್ಣದು ಅರಸಿನ ಮಕ್ಕಿ.
ಬಲೆ.
ಅರಸಿನ.
ಎಂತೆಂತ ಜನಗಳಿದ್ದಾರೆ ಅಂದ್ರೆ ಗೊತ್ತಾಗೋದಿಲ್ಲ. ನೀ ಅದೇ ಬಿಟ್ಟು ಮಾಡ್ತೀಯಾ? ಅದೇ ಇಲ್ಲಿ ಯಾವ ರೋಡ್ ಇದು?
ಮಾಡಿದೆ, ಮಾಡಿದ್ನ ಅಂತ.
ಇದೆಲ್ಲ ಕೆಳಗೆ ಶಿಬಾಜೆ.
ಹೋಮ್ ಸ್ಟೇ ಎಲ್ಲ ಉಂಟು. ರೂಟ್ ಮ್ಯಾಪ್ ನೋಡಿಕೊಂಡು ಹೋಗುದು. ನಮ್ದು ರೂಟ್ ಮ್ಯಾಪ್ ನೋಡಿ.
ನಮ್ಗೆ ಅವಳೊಬ್ಳಿದ್ರೆ ಸಾಕು, ಎಲ್ಲಿ ಬೇಕಾದ್ರೂ ಹೋಗ್ಬೋದು. ವಾವ್, ನೀರು ಒಳ್ಳೆ ಉಂಟು.
ನೋಡಿ, ಚೆನ್ನಾಗುಂಟಲ್ಲ. ಮೀನುಂಟು, ಹೋಗ್ಬೋದಾ ಅಂತ ಅಲ್ಲಿಗೆ. ತೋಟ ಉಂಟು ಯಾರ್ದು.
ಆದ್ರೆ ದೇವಸ್ಥಾನ ಹೋಗುವಾಗ ಒಂದು ಕಾಡು ದಾರಿ, ಹಳ್ಳಿಯಲ್ಲಿ ಹೋದಂತ ಫೀಲ್ ಆಗುತ್ತೆ. ಖುಷಿ ಆಗುತ್ತೆ ಹೋಗ್ಲಿಕ್ಕೆ.
ಸೂಪರ್ ಉಂಟು.
ತಂಪುಂಟು. ಮತ್ತೆ AC ಗೀಸಿ ಬೇಕಾಗಿ ಇಲ್ಲ, ಆರಾಮ್ಸೆ ಹೋಗ್ತಿಲ್ಲ. ಇಲ್ಲ ನಾವು AC ಹಾಕೋದೇ ಕಮ್ಮಿ,
ಕಡಿಮೆ ಆಗ್ತೀವಿ ಧೂಳು ಎಂತಾದ್ರೂ ಇದ್ರೆ ಮಾತ್ರ.
ಧೂಳಲ್ಲಿದ್ರೆ ಮಾತ್ರ.
ಹಿಂದೆ ಇರುವವ್ರದ್ದು ಯಾರ್ದು ವಾಯ್ಸ್ ಇಲ್ಲ, ಎಲ್ಲ ಮಲಗಿದ್ದಾರೆ.
ಹಾ, ಎಲ್ಲಿ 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 ಮಲಗಿದಿ?
ರೋಡ್ ಭಾರಿ ಚಂದ ಉಂಟು, ಏನೇ ಆಗ್ಲಿ.
ಮಲಗಿಲ್ವಾ?
ಇಲ್ಲ.
ಆಗ್ಬೋದು.
ಮತ್ತೆ ಯಾರು ಮಲಗಿರೋದು?
ಚಿನ್ನು.
ಮಲಗಿಲ್ಲ.
ಶ್ರಾವಣಿ ಮಲಗಿದ್ದಾರೆ ಅಂತ ಎನಿಸಿದ್ದು.
ಕ್ಯಾಮ್ರಾಮ್ಯಾನ್.
ಕ್ಯಾಮರಾಮನ್ ಎಲ್ಲಿ? ನಾನು ಇಟ್ಕೊಂಡದ್ದು ನನ್ನ ಕೈ.
ಕ್ಯಾಮರಾಮ್ಯಾನ್ ಅಲ್ಲ, ಕ್ಯಾಮರಾ. ನಾನು ಅಲ್ಲಿ ಬಂದು ವಿಡಿಯೋ ಮಾಡ್ಲಿಲ್ಲ.
ನೋಡಿ, ಅವನದು ಪಾಯಿಂಟ್ ಕರೆಕ್ಟ್ ಅಲ್ವಾ?
ಹಾ
ಕ್ಯಾಮರಾ ಮ್ಯಾನ್ ಅಲ್ವಾ, ಕ್ಯಾಮರಾ ವಿಮೆನ್.
ಹೌದಾ ಅಪ್ಪ?
ಹೌದು. ಮಲಗಿರೋದು ನಿಮ್ ಮಗ್ಳು. ಗಂಡಲ್ಲ, ಗಂಡಲ್ಲ.
ಮಗಳು ತಲೆ ಕಾಯ್ತು ಮಾಡಿದ್ದಾಳೆ. ಸ್ನೇಹಿತರೆ, ಇನ್ನು ನಮ್ಮ ಪ್ರಯಾಣ ಮುಗ್ದಿಲ್ಲ. ನಾವು ಪಾರ್ಟ್ 2 ಅಲ್ಲಿ ಪ್ರಯಾಣವನ್ನ ಮುಂದುವರಿಸೋಣ.